ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೈಯಪ್ಪನೇ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಏನು ತೋರಿಸ್ತಿದ್ದಾಳೆ ಕಲ್ಪನಾ ಅಂತೇಳಿ ನೋಡ್ತಿದ್ದೀರಾ? ಶಿವಮೊಗ್ಗ ಏರ್ಪೋರ್ಟ್ ಫ್ರೆಂಡ್ಸ್ ಇದು. ಸೊ ಅಣ್ಣನ ಮನೆ ಹಿಂದೆಯೇ ಇರೋದು ಏರ್ಪೋರ್ಟು. ನೋಡಿ ಇಲ್ಲಿ ಇದೆಲ್ಲ ಏರ್ಪೋರ್ಟ್ ಮಾಡೋದಕ್ಕೆ ಅಂತೇಳಿ ಜಾಗನ ಮಾಡಿ ಕಾಂಪೌಂಡ್ ಎಲ್ಲ ಹಾಕಿ ಬಿಟ್ಟಿದ್ದಾರೆ. ಸೊ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಏರ್ಪೋರ್ಟ್ ಇರೋದು. ಇವಾಗ ಇರೋದಲ್ಲೇ ನೋಡಿ ಇಲ್ಲಿ ಏರ್ಪೋರ್ಟ್ಗೆ ಬಂದು ಏರೋಪ್ಲೇನು ತಿರುಗಿಸ್ಕೊಂಡು ಹೋಗ್ತಾ ಇದೆ. ಇಲ್ಲೇ ನಿಂತ್ಕೊಂಡ್ರೆ ಸಾಕು ಕಾಣಿಸುತ್ತೆ. ಹಾಗೆಯೇ ಈ ಕಡೆಯಿಂದ ಹೋಗುವಾಗ ತುಂಬ ಹತ್ರದಿಂದ ಹೋಗುತ್ತೆ ಅಲ್ಲಿ ಲ್ಯಾಂಡ್ ಆಗೋದಕ್ಕೆ ಅಂತೇಳಿ. ನಿಜವಾಗ್ಲೂ ಎಷ್ಟು ದಪ್ಪ ಇರುತ್ತೆ ಗೊತ್ತಾ, ನಾನು ನೋಡ್ತಾನೆ ಇರಲಿಲ್ಲ ಅಷ್ಟು ದಪ್ಪದು. ನಿಜವಾಗ್ಲೂ ನನಗೇನೋ ಒಂಥರ ಖುಷಿ ಆಗಿಬಿಡ್ತು ಇಲ್ಲಿ ಬಂದು. ಅದನ್ನ ನೋಡೋದೇ ಏನೋ ಒಂಥರ ಖುಷಿ, ಯಾವಾಗಲೂ ಬಂದು ಬಂದು ನೋಡ್ಕೊಂಡು ನಿಂತ್ಕೊಂಡು ಬಿಡೋದು. ಡೈಲಿ ಸಂದು ಬರ್ತಾ ಇರ್ತವೆ, ಬೆಳಗ್ಗೆ ಸಂಜೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಮತ್ತು ಹನ್ನೊಂದು ಗಂಟೆಗೆ ಒಂದೂವರೆಗೆ, ಒಂದು ನಾಲ್ಕರಿಂದ ಐದು ಸತಿ ಬರುತ್ತೆ. ಬಂದಿದ್ದೆ ಮತ್ತೆ ವಾಪಸ್ ವಾಪಸ್ ಹೋಗ್ತಾ ಇರ್ತವೆ ಬಂದು ಬಂದು. ಸೊ ಬಂದಾಗ ಮತ್ತೆ ಹೊರ್ಗಡೆ ಓಡಿ ಬರೋದು ಮತ್ತು ಹೋಗೋದು ಅದೇ ಕೆಲಸ. ನೋಡಿ ಇಲ್ಲಿ ಹೋಗ್ತಾ ಇದೆ ಇವಾಗ ಮೇಲೆ, ಎಷ್ಟು ಸಣ್ಣ ಕಾಣಿಸುತ್ತೆ, ಬಟ್ ಹತ್ರದಿಂದ ತುಂಬ ಅಂದರೆ ತುಂಬಾ ದಪ್ಪ ಇದೆ. ಬನ್ನಿ ಇವಾಗ ನಮ್ಮನೇಲಿ ತೋಟದಲ್ಲಿ ಏನೇನೆಲ್ಲ ಹಾಕಿದ್ದಾರೆ ಅಣ್ಣನ ಮನೇಲಿ ಅಂತೇಳಿ ತೋರಿಸ್ತೀನಿ. ಕರ್ಬೇವಿನ ಸೊಪ್ಪಿನ ಗಿಡ ಹಾಕ್ಕೊಂಡಿದ್ದಾರೆ ನೋಡಿ ಇಲ್ಲಿ ಮನೆಗೆ ಅಂತೇಳಿ ಕರ್ಬೇವಿನ ಸೊಪ್ಪನ್ನ ಇಲ್ಲೇ ಹಾಕ್ಕೊಂಡಿದ್ದಾರೆ. ಕರ್ಬೇವಿನ ಸೊಪ್ಪನ್ನ ಎಲ್ಲೂ ತೊಗೊಳಂಗೆ ಇಲ್ಲ, ಇಲ್ಲೇ ಆಗುತ್ತೆ. ಸೊ ಇದು ಎಳ್ಳಿಕಾಯಿ ಗಿಡ, ಚೊಂಜ್ಗಾಯಿ ಎಲ್ಲ ಕಟ್ಕೊಂಡಿದ್ದಾವೆ ನೋಡಿ ಫ್ರೆಂಡ್ಸ್. ಎಷ್ಟೊಂದು ದಿನ ಆಗಿತ್ತು ನಾನು ಇದನ್ನು ನೋಡಿ, ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ನೋಡ್ತಿದ್ವಿ. ಮತ್ತು ಇದು ಹಾಂ ಅದೇ ಮಗುಗೆ ಏನಾದರೂ ಕೆಮ್ಮಾಗಿದ್ದರೆ ಅಂತೇಳಿ ಔಷಧಿ ಮಾಡೋದಕ್ಕಾದರೂ ಆಗುತ್ತೆ. ಸೊ ಅಲೋವೆರಾ ಹಾಕಿದ್ದಾರೆ, ಹಾಗೆಯೇ ಹೂವಿನ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ತುಂಬ ಗಿಡಗಳಿದೆ, ಒಂದೇ ಥರದ ಹೂವು ಅಂತೇನಿಲ್ಲ, ನೀವು ನೋಡ್ಬೋದು ನೋಡಿ ಎಷ್ಟೊಂದಿದೆ. ಗುಲಾಬಿ ಹೂವು ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ನಂಜುಬಟ್ಲಾಗಿರ್ಬೋದು, ಇದೇ ಒಂಥರ ಇದೆ ಮಲ್ಲಿಗೆ ಹೂವು. ಮಗ್ಗಲ್ಲಿ ಫುಲ್ ರೆಡ್ಡು, ಆಮೇಲೆ ಹರಳಿದ್ರೆ ನೋಡಿ ಇಲ್ಲಿ ಈ ಥರ ವೈಟು ಆ ಥರ ಇದೆ, ತುಂಬ ಚೆನ್ನಾಗಿದೆ. ಅದು ತುಂಬ ಇಷ್ಟ ಆಯಿತು ನನಗೆ. ಒಂದು ಶೋ ಹೂವು. ಮತ್ತು ಅದಾದಮೇಲೆ ಮಲ್ಲಿಗೆ ಸೀಸನ್ ಅಲ್ವಲ್ಲ, ಹಂಗಾಗಿ ಮಲ್ಲಿಗೆ ಹೂ ಬಿಟ್ಟಿಲ್ಲ, ದಾಸವಾಳ ಹೂವು ಬಿಟ್ಟಿದೆ. ದಾಸವಾಳ ಅಂತೂ ತುಂಬ ಇದ್ದಾವೆ ಫ್ರೆಂಡ್ಸ್ ಇಲ್ಲಿ, ಒಂದೇ ಕಲರ್ ಅಲ್ಲ, ತುಂಬ ಕಲರ್ಗಳಿದ್ದಾವೆ ದಾಸವಾಳ ಹೂಗಳು. ಅದಾದಮೇಲೆ ಇಲ್ಲಿ ಸಪೋಟ ಕೂಡ ಇದೆ ನೋಡಿ. ಸಪೋಟನೂ ತುಂಬ ಅಂದರೆ ತುಂಬಾ ಬಿಟ್ಟಿದೆ. ಒಂದು ಎಲೆಗೆ ಒಂದು ನಾಲ್ಕರಿಂದ ಐದಷ್ಟು ಕಾಯಿನ ಬಿಟ್ಟಿದೆ, ತುಂಬ ಹೂವು ಸಪೋಟಗಳು ಬಿಟ್ಟಿದೆ. ಹಾಗೆಯೇ ಇದು ನಂಜು ಬಟ್ಟಲ್ ಹೂವು ಅಂತ ಹೇಳ್ತಾರಲ್ವ, ಅದು ನೋಡಿ ಇಲ್ಲಿ ಇದರಲ್ಲೇ ಮೂರು ಥರ ಏನೋ ಇದೆ ಫ್ರೆಂಡ್ಸ್. ಇದು
ದಾಸವಾಳ ಅಂತೂ ತುಂಬಾ ಇದ್ದಾವೆ, ಎಷ್ಟೊಂದು ಕಲರ್ಗಳಿದೆ ನೋಡಿ. ಇಲ್ಲಿ ಇನ್ನೊಂದು ಕಲರು, ಇದೊಂಥರ ಕೇಸರಿಗಿಂತ ಸ್ವಲ್ಪ ಡಾರ್ಕ್ ಇದೆ. ಸೊ ಅದು ಕೂಡ ತುಂಬ ಚೆನ್ನಾಗಿದೆ. ಹಾಗೆಯೇ ನೋಡಿ ಇಲ್ಲಿ ತೊಗರಿಕಾಯಿ ಎಷ್ಟೊಂದು ಬಿಟ್ಟಿದೆ ಅಂತೇಳಿ, ತುಂಬ ತೊಗರಿಕಾಯಿನ ಬಿಟ್ಟಿದೆ, ಎಷ್ಟೊಂದು ಬಿಟ್ಟಿತ್ತು ಫ್ರೆಂಡ್ಸ್ ತೊಗರಿಕಾಯಿ ಅಂತೂ. ಹಾಗೆಯೇ ಇದೊಂದು ಶೋ ಹೂವು ಅಂತ ಹೇಳ್ತಾರಲ್ವ, ಆ ಥರದ್ದು. ಅದಾದಮೇಲೆ ಇದು ಗುಲಾಬಿ ನೋಡಿ ಇಲ್ಲಿ ಗುಲಾಬಿನೇ ಒಂದು ಎರಡು ಮೂರು ಥರದ್ದೇನೋ ಇದೆ. ಮತ್ತು ಶುಂಠಿನ ಹಾಗೆಯೇ ಪಾಟಿಗೆ ಹಾಕಿಟ್ಕೊಂಡಿದ್ದಾರೆ.
ಮತ್ತು ಅರಿಶಿನ ಇದು ನೋಡಿ, ಇಲ್ಲಿ ದಾಸವಾಳ ಎಷ್ಟೊಂದಿದೆ. ಇದು ಒಂಥರ ದಾಸವಾಳ, ಹಾಗೆಯೇ ಇದು ಮಲ್ಲಿಗೆ ಹೂವಿಂದು ಕಾಕಡ ಹೂವು ಅಂತ ಹೇಳ್ತಾರಲ್ವ ಅದು. ಹಾಗೆಯೇ ಕಾಕಡ ಹೂ ಥರನೇ ಇನ್ನೊಂದು ಗಟ್ಟಿದು ಬರುತ್ತೆ ನೋಡಿ, ನಂಜುಬಟ್ಟಲ್ ಹೂವು ಅಂತ ಹೇಳಿದ್ನಲ್ವ, ಅದರಲ್ಲೇ ಇನ್ನೊಂದು ಥರ. ಬಟ್ <laughs> ನನಗಿದು ಗೊತ್ತಿಲ್ಲ ಯಾವ ಥರ ಹೂವು ಅಂತೇಳಿ. ಹಾಗೆಯೇ ಇದು ಶೋ ಗಿಡ, ಮನೆ ಮುಂದೆ ಹಾಕ್ಕೊಂಡಿರೋದು. ನೋಡಿ ಇಲ್ಲಿ ದಾಸವಾಳ, ಇದು ಇನ್ನೊಂದು ಕಲರು, ಬಟ್ ಇದರಲ್ಲಿ ಎರಡೇ ಎರಡು ಇದೆ, ಒಂದೇ ಥರ ಇಲ್ಲ, ಏನೋ ಒಂಥರ. ಈ ಥರ ನಾನು ಎಲ್ಲೂ ನೋಡಿಲ್ಲ. ಮುಂದೆ ಒಂಥರ ಗೊಂಚಲು ಥರ ಇರುತ್ತೆ, ಮತ್ತು ಹಿಂದೆ ಮಾಮೂಲಿ ದಾಸವಾಳ ಥರ ಇರುತ್ತೆ. ವಾಸ್ತು ಗಿಡ ಅಂತಾರಲ್ಲ ಅದು ಇದೆ ನೋಡಿ. ಹಾಗೆಯೇ ಮನಿ ಪ್ಲ್ಯಾಂಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇದು ಏನೋ ಒಂಥರ ಇದೆ ಫ್ರೆಂಡ್ಸ್, ದೊಡ್ಡ ದೊಡ್ಡದು ಎಲೆ ಬರುತ್ತಲ್ಲ ಮನಿ ಪ್ಲ್ಯಾಂಟಲ್ಲಿ, ಆ ಥರ ಇದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಮನಿ ಪ್ಲ್ಯಾಂಟ್ ಬಂದರೆ ಮನೆ ತುಂಬ ದೊಡ್ಡ ಅಂತಾರೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನಮ್ಮ ಮನೇಲೆಲ್ಲ ಈ ಥರ ಬರೋದೇ ಇಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಮನಿ ಪ್ಲ್ಯಾಂಟ್ ಕೂಡ. ಹಾಗೆಯೇ ಅಲೋವೆರಾ ಆಗಿರ್ಬೋದು, ಇದು ಕಮಲ ಹೂವು ಅಂತಲೇ ಏನೋ ಹೇಳ್ತಾರಲ್ವ, ಅದೇನದು ನೈಟ್ ಹರಳುತ್ತಲ್ವ ಆ ಕಮಲ ಹೂವು ಇದು. ಇದು ಕೂಡ ಹಾಕ್ಕೊಂಡಿದ್ದಾರೆ. ನೈಟ್ ಹರಳುತ್ತಲ್ವ ರಾತ್ರಿ ಹನ್ನೆರಡು ಗಂಟೆಗೆ, ಆ ಹೂವಿನ ಗಿಡ ಅದು. ಹಾಗೆಯೇ ನೋಡಿ ಇಲ್ಲಿ ಶೋ ಶೋ ಗಿಡದ್ದು ಹೂವು ಇದು ಒಂಥರ ಡಿಫ್ರೆಂಟ್ ಇದೆ, ತುಂಬ ಅಂದರೆ ತುಂಬಾ ಗಟ್ಟಿ ಇದೆ ಫ್ರೆಂಡ್ಸ್. ಇದು ಏನೋ ನಾಯಿ ಕಿವಿ ಬರುತ್ತಲ್ಲ ಆ ಥರ ಗಟ್ಟಿ ಅಂದರೆ ಗಟ್ಟಿ ಇದೆ. ಒಂದು ಸ್ವಲ್ಪನೂ ತೆಳುವಿಲ್ಲ, ಎಷ್ಟು ಅದ್ಮಿದ್ರೂ ಒಳಗಡೆ ಹೋಗಲ್ಲ, ಸೇಮ್ ಚರ್ಮದ ಥರನೇ ಇತ್ತದು. ಹಾಗೆಯೇ ನೋಡಿ ಇಲ್ಲಿ ದಾಸವಾಳದಲ್ಲಿ ಎಷ್ಟೊಂದು ಕಲರ್ ಇದೆ ಅಂಥೇಳಿ, ತುಂಬ ಚೆನ್ನಾಗಿದ್ದಾವೆ ಕಲರ್ ಕಲರು ದಾಸವಾಳ ಎಲ್ಲ. ಈ ಥರ ಜಾಗ ಇದ್ದರೆ ಎಷ್ಟು ಗಿಡಗಳು ಬೇಕಾದರೂ ಹಾಕೋಬೋದು. ಸೈಡಲ್ಲೆಲ್ಲ ಜಾಗ ಇದ್ದರೆ ತುಂಬ ಗಿಡಗಳನ್ನ ಹಾಕೊಬೋದು. ತೊಗರಿಕಾಯಿ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ತುಂಬ ತೊಗರಿಕಾಯಿಗಳನ್ನ ಬಿಟ್ಟಿದೆ ಇಲ್ಲಿ. ಆಮೇಲೆ ಒಂದು ಎರಡು ಕೆ ಜಿನ ಬಿಟ್ಟಿತ್ತು. ಹಾಗೆಯೇ ಇದೇನೋ ಒಂಥರ ಸಕ್ಕರೆ ಹಣ್ಣು ಅಂತೇಳಿ ಮಕ್ಕಳೆಲ್ಲ ತಿಂತಾಯಿದ್ರು, ನೋಡೋಣ ಅಂತೇಳಿ ನಾನು ಕೂಡ ಟ್ರೈ ಮಾಡೋಣ ಅಂತೇಳಿ ತಗೊಂಡೆ. ಬಟ್ ನೋಡಿದ ತಕ್ಷಣ ತಿನ್ನೋಕೆ ಮನಸ್ಸೇ ಬರಲಿಲ್ಲ. ಕಾಯಿ ಇರೋದು ಸ್ವಲ್ಪ ಹುಳಿ ಹುಳಿ. ಹಾಗೆ ನೋಡಿ ಇದು ಹಣ್ಣಾಗಿದೆಯಲ್ವ, ಇದು ತುಂಬ ಸ್ವೀಟ್ ಇತ್ತು, ಏನೋ ಒಂಥರ ಸಿಹಿ ಸಿಹಿ. ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ ಜ್ಯೂಸ್ ಕಾಯಿ ಅಂತೇಳಿ ಒಂದು ಕಾಯಿನ ತಿಂತಿದ್ವಿ, ಅದು ಒಂದು ಸ್ವಲ್ಪ ದಪ್ಪ ಇರ್ತಿತ್ತು. ದಪ್ಪ ಅಂದರೆ ಸೀಬೆಕಾಯಿ ಅಷ್ಟು ದಪ್ಪ ಇರ್ತಿತ್ತು. ಇದು ತುಂಬ ಸಣ್ಣ ಇದೆ ಫ್ರೆಂಡ್ಸ್, ಆದರೂ ಕೂಡ ತುಂಬ ಸ್ವೀಟ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಬಟ್ ನಾನು ಒಂದೇ ಒಂದು ಪೀಸ್ನ ತಿಂದೆ ಅಷ್ಟೇ, ಜಾಸ್ತಿ ತಿನ್ನೋದಕ್ಕೆ ಹೋಗಲಿಲ್ಲ.
ನಾನು ಯಾವತ್ತೂ ತಿಂದಿಲ್ಲ ಈ ಥರ ಎಲ್ಲ, ಅದೊಂಥರ ಅಂಟಂಟು ಥರ ಎಲ್ಲ ಇರುತ್ತಲ್ವ, ನನಗೊಂಥರ ಅನಿಸುತ್ತೆ. ಸೊ ನಾನು ಹಂಗಾಗಿ ತಿನ್ನಲಿಲ್ಲ. ಒಂದೇ ಒಂದು ಟೇಸ್ಟ್ ಮಾಡೋಣ ಅಂತೇಳಿ ಒಂದೇ ಒಂದು ತಗೊಂಡು ಬಾಯಿಗೆ ಹಾಕ್ಕೊಂಡು ನೋಡಿದ್ವಿ, ತುಂಬ ಸ್ವೀಟ್ ಇತ್ತು. ಹಾಗೆಯೇ ವಿಮಾನ ಪಕ್ಕದಲ್ಲೇ ಹೋಗ್ಬಿಡ್ತು ಫ್ರೆಂಡ್ಸ್, ವೀಡಿಯೋ ಮಾಡ್ಕೊಳ್ಳೋ ಗ್ಯಾಪಲ್ಲಿ ನಾನು ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ನನಗೆ ತುಂಬ ಖುಷಿಯಾಗ್ಬಿಡ್ತು ನೋಡಿದ ತಕ್ಷಣ, ಏನಪ್ಪ ಇಷ್ಟಪ್ಪ ಹೋಗ್ತಿದೆಯಲ್ಲ ಅಂತೇಳಿ. ಅದೇ ಶಾಕಲ್ಲಿ ನಾವು ವೀಡಿಯೋ ಮಾಡ್ಕೊಳ್ಳೋದೇ ಮರ್ತುಬಿಟ್ಟು. ಅದಾದಮೇಲೆ ಮತ್ತೆ ತಿರುಗಿಸ್ಕೊತಿದ್ದೆ ನೋಡಿ ಇಲ್ಲಿ, ಇಲ್ಲೇ ಅಣ್ಣನ ಮನೆ ಹಿಂದೆಯೇ ಇರೋದು ನೋಡಿ. ಇಲ್ಲಿ ತಿರುಗಿಸ್ಕೊಳ್ತಾ ಇದೆ ಮತ್ತೆ ವಾಪಸ್ ಹೋಗೋದಕ್ಕೆ ಅಂತೇಳಿ, ಬೆಂಗಳೂರು ಕಡೆ ಹೋಗೋದಂತೆ ಇದು.
ತುಂಬ ಚೆನ್ನಾಗಿ ಕಾಣಿಸ್ತು, <laughs> ನಿಜ ಖುಷಿ ಆಯಿತು. ಯಾವಾಗ ಫ್ಲೈಟ್ ಬಂದರೂ ಬರೋದು, ಓಡೋದು, ವಾಪಸ್ ಹೋಗೋದು, ಆಗ ಹಾಗೆ ಮಾಡ್ತಿದ್ವಿ. ಇದು ಸ್ವಲ್ಪ ದೂರ ಇರೋದ್ರಿಂದ ಅದು ನಾನು ಝೂಮ್ ಹಾಕಿದ್ದೀನಿ, ಹಂಗಾಗಿ ಅದು ಸ್ವಲ್ಪ ಬ್ಲರ್ ಬ್ಲರ್ರಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ <laughs> ನಾನು ಹತ್ರದಲ್ಲೇ ಹೋದಾಗ ವೀಡಿಯೋನ ಮಾಡ್ಕೊಬೇಕಿತ್ತು, ಬಟ್ ನನಗೆ ಅಷ್ಟು ನೋಡಿದ ತಕ್ಷಣ ಶಾಕ್ ಆಗಿಬಿಡ್ತಲ್ವ, ಅದು ವೀಡಿಯೋ ಮಾಡುವಾಗ ಬರ್ತಿತ್ತು. ಹಂಗಾಗಿ ನಾನು ಇದನ್ನು ವೀಡಿಯೋನ ಕಟ್ ಮಾಡಿ ಅದನ್ನು ಮಾಡ್ಕೊಳ್ಳೋ ಅಷ್ಟರೊಳಗಡೆ ಫುಲ್ ಫಾಸ್ಟಾಗಿ ಹೋಯ್ತಿತ್ತಲ್ವ, ಪಾಸ್ ಆಗಿಬಿಡ್ತು. ಹಾಗಾಗಿ ನನಗೆ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಬಟ್ ಇನ್ನೊಂದ್ಸಲ ಮೇಲೆ ಹಾರೋದೊಂದು ವೀಡಿಯೋನೇ ಇದೆ ನನ್ನ ಹತ್ರ, ನಾನು ಅದನ್ನು ಬೇಕಾದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಂದರೆ ಅಷ್ಟು ಕ್ಲಿಯರಾಗಿಲ್ಲ, ಬಟ್ ಅಣ್ಣನ ಹತ್ರ ಎಲ್ಲ ವೀಡಿಯೋಸ್ಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಸಿಕ್ಕಿದರೆ ನಾನು ನಿಜವಾಗ್ಲೂ ಅದನ್ನು ಶೇರ್ ಮಾಡ್ಕೊತೀನಿ. ಹಾಗೆಯೇ ಏರ್ಪೋರ್ಟ್ ಒಳಗಡೆ ಹೋಗೋದಕ್ಕೆ ಪರ್ಮಿಷನ್ ಆದರೂ ಸಿಕ್ಕಿದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಇನ್ನೊಂದ್ಸಲ ಹೋಗಿ ವಿಡಿಯೋನ ಮಾಡ್ಕೊಂಬಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಿಜವಾಗ್ಲೂ <laughs> ತುಂಬ ಖುಷಿ ಆಯಿತು ನನಗಂತೂ. ಫ್ಲೈಟ್ ನಿಜವಾಗ್ಲೂ ಪಕ್ಕದಲ್ಲೇ ಹೋಯ್ತು ಫ್ರೆಂಡ್ಸ್. ಅಷ್ಟಪ್ಪ ಫ್ಲೈಟ್ ನಾನು ನೋಡಿರಲಿಲ್ಲ, ಮೇಲೆ ಹೋದ್ಮೇಲೆ ನಾನು ವೀಡಿಯೋ ಮಾಡಿಕೊಂಡೆ. ತುಂಬ ಹತ್ರದಲ್ಲಿ ಹೋಯ್ತು, ನಿಜವಾಗ್ಲೂ ಖುಷಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತು ಅಂತೇಳಿ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಬಾಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಪೋರ್ಟ್ ಮಾಡಿ. ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡ್ತಾ ಹೋಗಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಫ್ರೆಂಡ್ಸ್ಗಾಗಿರ್ಬೋದು, ಎಲ್ರಿಗೂ ಶೇರ್ ಮಾಡ್ತಾ ಹೋಗಿ. ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ವೀಡಿಯೋಸ್ಗಳನ್ನ ನೋಡಿ ನಮಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನಂಗೆ ನಿಜವಾಗ್ಲೂ ತುಂಬಾ ಇಂಪಾರ್ಟೆಂಟ್. ಹೀಗೇ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ಹೊಸ ವೀಡಿಯೋದ ಜೊತೆ ಸಿಗ್ತೀನಿ. Thank you all. See in the next vlog. Bye bye.